ಭಟ್ಕಳ್ ನಗರದ ಬಂದರ್ ರಸ್ತೆಯಲ್ಲಿನ ವೈನ್ ಶಾಪ್ ಒಂದನ್ನು ಮುಟ್ಟಳ್ಳಿಯ ಖಾಸಗಿ ಕಟ್ಟಡಕ್ಕೆ ಸ್ಥಳಾಂತರಿಸಿದ್ದು, ಜನತೆ ತೀವ್ರ ಪ್ರತಿಭಟನೆಯನ್ನು ನಡೆಸುವ ಮೂಲಕ ಈ ಭಾಗದಲ್ಲಿ ಯಾವುದೇ ವೈನ್ ಶಾಪ್ ತೆರೆಯದಂತೆ ಎಚ್ಚರಿಕೆ ನೀಡಿದ ಘಟನೆ ನಡೆಯಿತು. ಜುಲೈ ಒಂದರಿಂದ ಹೆದ್ದಾರಿ ಹಾಗೂ ರಾಜ್ಯ ಹೆದ್ದಾರಿಗಳ ಪಕ್ಕದಲ್ಲಿರುವ ವೈನ್ ಶಾಪ್ ಮತ್ತು ಬಾರ್ಗಳಿಗೆ ಕಂಟಕ ಒದಗಿ ಬಂದದ್ದರಿಂದ ಸಾಮಾನ್ಯವಾಗಿ ಹಳ್ಳಿಗಳತ್ತ ಅವರು ಮುಖ ಮಾಡಬೇಕಾದ ಅನಿವಾರ್ಯತೆ ಎದುರಾಗಿತ್ತು. ಅದರಂತೆ ಬಂದರ್ ರಸ್ತೆಯ ವೈನ್ ಶಾಪ್ ಮಾಲೀಕರು ಮುಟ್ಟಳ್ಳಿಯಲ್ಲಿರುವ ಕಟ್ಟಡವೊಂದನ್ನು ಬಾಡಿಗೆಗೆ ಪಡೆದು ವೈನ್ ಶಾಪ್ ಅನ್ನು ಆರಂಭಿಸಿದ್ದರು. ನೂರಾರು ಜನರು ಬಂದು ಗಲಾಟೆ ಮಾಡಿದ್ದರಿಂದ ಪೊಲೀಸರು ಮಧ್ಯಪ್ರವೇಶಿಸಿ ವೈನ್ ಶಾಪ್ ಬಂದ್ ಮಾಡಿಸಿದ್ದಾರೆ.
ಅದಕ್ಕೆ ಗೋಡನ್ ಅಂತ ಮಾಡಿ ನಾವು ಮಾಡಿ ಇಟ್ಟಿದ್ದೇವೆ. ಇಲ್ಲಿ ಯಾವುದೇ ಒಂದು ಯಾ ಇಷ್ಟು ತನಕ ಯಾರಿಗಾದ್ರೂ ಕೊಟ್ಟಿದ್ರೆ ನೀವು ಕೇಳಿ, ಇಲ್ಲಿ ಯಾರಾದ್ರೂ ಕುಡಿತಾರ ನೋಡಿ.
ಗೋಡನ್ ಅಂದ್ರೆ ಏನು? ಗೋಡನ್ ಅಂದ್ರೆ ಏನು ಸರ್? ನೀವು ಹೇಳಿ, ಗೋಡನ್ ಅಂದ್ರೆ ಏನು? ಗೋಡನ್ ಅಂದ್ರೆ ಏನು ಹೇಳಿ? ಇಡ್ಲಿಕ್ಕೆ ಅಷ್ಟೇ. ಹಾ, ಅಲ್ಲಿಂದ ಹಂಗಲ್ಲ, ಓಪನ್ ಮಾಡ್ತಾ ಸೇಲ್ ಮಾಡ್ಲಿಕ್ಕಿಲ್ಲ. ನೀವು ಸೇಲ್ ಮಾಡಿದ್ರೆ ಇನ್ನೊಂದ್ ಕಡೆ ಹೋಗಿ ಸೇಲ್ ಮಾಡ್ಬೇಕು. ನೀ ಸ್ವಲ್ಪ ಸುಮ್ಮನೆ ಇರು ಮರ್, ನೀ ಸ್ವಲ್ಪ ಸುಮ್ಮನೆ ಇರು ಮರ್. ಮಾತಾಡ್ಬೇಡ ಆಯ್ತಾ? ಗೋಡನ್ ಅಂದ್ರೆ ಏನು ಅದು ತಿಳ್ಕೊಳ್ಳಿ ಫಸ್ಟ್. ಪೂರ್ತಿ ಯಾರು ವ್ಯಾಪಾರ ಮಾಡುದಿಲ್ಲ ಗೋಡನ್ ಅಲ್ಲಿ. ಗೋಡನ್ ಅಲ್ಲಿ ಏನೇ ಆದ್ರೆ ಹಂಗಲ್ಲ, ರೆಡಿಯಾಗಿ ಹೋಗೋದಷ್ಟೇ.
ಹೈವೇದಿಂದ ಇನ್ನೂರು ಕಿಲೋಮೀಟರ್ ಆಚೆಗೆ ಇಡಬೇಕಂತಿತ್ತು. ಇದೆಷ್ಟು ಮೀಟರ್ ಉಂಟು ಅಳತೆ ಮಾಡಿ.
ಆದ್ರೆ ಒಂದು ಮುನ್ಸಿಪಾಲ್ಟಿಗೆ ಬರ್ಬೇಕು, ಅದು ಮುನ್ಸಿಪಾಲ್ಟಿ ಬರ್ಬೇಕು, ಪಂಚಾಯತ್ಗಲ್ಲ. ಹಾ.
ಗ್ರಾಮಸ್ಥರ ಹೇಳಿಕೆಯ ಪ್ರಕಾರ ಯಾವುದೇ ಪರವಾನಗಿಯನ್ನು ಪಡೆಯದೆ ಏಕಾಏಕಿ ವೈನ್ ಶಾಪ್ ತೆರೆದಿದ್ದಾರೆ. ಗ್ರಾಮ ಪಂಚಾಯತ್ ಪರವಾನಗಿ ಕೂಡ ಇಲ್ಲವಾಗಿದ್ದು, ಯಾವುದೇ ಕಾರಣಕ್ಕೂ ಈ ಭಾಗದಲ್ಲಿ ವೈನ್ ಶಾಪ್ ತೆರೆಯಲು ಅನುಮತಿ ಕೊಡಬಾರದು. ಒಂದು ವೇಳೆ ಕೊಟ್ಟಿದ್ದೇ ಆದಲ್ಲಿ ಉಗ್ರ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಯ ಜೊತೆ ಊರಿನ ಮಹಿಳೆ ನೀತಾ ನಾಗೇಶ್ ಪುರಾಣಿಕ್ ಮತ್ತು ಊರಿನ ನಾಗರಿಕರಾದ ವೆಂಕಟೇಶ್ ನಾಯ್ಕ್ ಮಾತನಾಡಿದರು.
ಇಲ್ಲಿ ಬಾರ ಆಗದೆ ಅದ್ರ ಸಲುವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದನ್ನು ಬಂದ್ ಮಾಡಬೇಕು. ಮನೆ ಎದುರು ಸರಿ ಆಗುದಿಲ್ಲ, ಊರ್ನವರಿಗೂ ತ್ರಾಸ. ಇಲ್ಲಿ ಶಾಲೆ, ದೇವಸ್ಥಾನ ಎಲ್ಲ ಉಂಟು. ಅದ್ರ ಸಲುವಾಗಿ ನಾವು ಪ್ರತಿಭಟನೆ ಮಾಡಿದ್ದೇವೆ, ಬಂದ್ ಮಾಡಬೇಕು ಬಾರ. ಮುಂದಿನ ಅದೇ ಇಡಬಾರ್ದು ಇಲ್ಲಿ.
ಇವತ್ತು ನಾವು ಮುಟ್ಟಳ್ಳಿ ಗ್ರಾಮದಲ್ಲಿ ವೈನ್ ಶಾಪ್ ಆಗಿರುವುದರಿಂದ ಸಾರ್ವಜನಿಕರು ಅಪೇಕ್ಷೆ ಮೇರೆಗೆ ಇದು ಇಲ್ಲಿ ಮುಟ್ಟಳ್ಳಿ ಗ್ರಾಮದಲ್ಲಿ ಆಗೋದು ಜನರ ಎಲ್ಲರ ಅಬ್ಜೆಕ್ಷನ್ ಇದೆ. ಆದ ಕಾರಣ ಇದು ಮಾಡೋದ್ರಿಂದ ಉಗ್ರ ಹೋರಾಟ ಮಾಡ್ತಾರೆ. ಇದರಿಂದ ಜನರಿಗೆ ತುಂಬ ತೊಂದರೆ ಆಗ್ತದೆ. ಶಾಲೆ ಹೋಗ್ಲಿಕ್ಕಾಗಲಿ, ಇಲ್ಲಿ ಸುತ್ತಮುತ್ತ ಜೈನ ಬಸದಿ ಇರುವುದರಿಂದ ಮತ್ತು ಸಣ್ಣ ಪುಟ್ಟ ಮನೆಗಳು, ಹೆಂಗಸರು ಮಧ್ಯದಲ್ಲಿರುವುದರಿಂದ ಬಹಳ ತೊಂದರೆ ಆಗ್ತದೆ. ಇದರಿಂದ ಆದಷ್ಟು ಬೇಗ ಇದನ್ನು ಕ್ಲೋಸ್ ಮಾಡಿ ಮುಂದಕ್ಕೆ ಇದು ಮಾಡಬೇಕಂತ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಈ ಸಂದರ್ಭದಲ್ಲಿ P S I Parameshwarappa, P S I Kudugunti, S I Nagesh Naik, Muttalli beat ಪೊಲೀಸರಾದ ವಿನಾಯಕ್ ಪಾಟೀಲ್, ತಾಲೂಕಾ ಪಂಚಾಯತ್ ಸದಸ್ಯೆ ಮೀನಾಕ್ಷಿ ಜಟ್ಟಪ್ಪ ನಾಯ್ಕ್, ಗ್ರಾಮ ಪಂಚಾಯತ್ ಸದಸ್ಯ ಚಂದ್ರಹಾಸ್ ನಾಯ್ಕ್, ಮುಟ್ಟಳ್ಳಿ ಮತ್ತು ಮೂಡ್ಬಟ್ಕ ಸಾರ್ವಜನಿಕರಾದ ಹನುಮಂತ್ ನಾಯ್ಕ್, ಕೃಷ್ಣ ನಾಯ್ಕ್, ಶ್ರೀನಿವಾಸ್ ನಾಯ್ಕ್, ಮಾದೇವ್ ನಾಯ್ಕ್, ರಾಘವೇಂದ್ರ ನಾಯ್ಕ್, ಗಣೇಶ್ ನಾಯ್ಕ್, ಶಾಂತಿ ನಾಯ್ಕ್, ಮಾಸ್ತಮ್ಮ ನಾಯ್ಕ್ ಮತ್ತು ಮುಂತಾದವರು ಇದ್ದರು. ಭಾವನಾ ಟಿವಿಗಾಗಿ ಮಂಜು ನಾಯ್ಕ್, ಮುಟ್ಟಳ್ಳಿ.